ಬದುಕು. ಸಾವಿರಾರು ವರ್ಷಗಳ ಇತಿಹಾಸ ಹೊಂದಿರುವ ಭಾರತ ಹಳ್ಳಿಗಳ ದೇಶ ಹಾಗೂ ವಿವಿಧತೆಯಲ್ಲಿ ಏಕತೆ ಸಾಧಿಸಿದ ನಾಡು. ಈ ದೇಶದ ಮುಖ್ಯ ಆಧಾರ ರೈತ. ರೈತನೇ ದೇಶದ ಬೆನ್ನೆಲುಬು. ಇವತ್ತಿಗೂ ಗ್ರಾಮೀಣ ಪ್ರದೇಶದ ಜನರು ವ್ಯವಸಾಯ, ಹೈನುಗಾರಿಕೆಯನ್ನೇ ನಂಬಿ ಜೀವಿಸುತ್ತಿದ್ದಾರೆ. ಅಂತಹ ಗ್ರಾಮೀಣ ಪ್ರದೇಶದಲ್ಲಿ ನಡೆದ ನೈಜ ಘಟನೆಯನ್ನೇ ಆಧರಿಸಿ ಈ ಕತೆಯ ಸುತ್ತ ಹೆಣೆದ ಸತ್ಯ ಸಂಗತಿಗಳೇ ಬದುಕು ಎಂಬ ಕತೆ. ಈ ಕತೆಯ ನಿರೂಪಣೆ ಮಾಡುತ್ತಿರುವವರು ಸೇಕ್ರೆಡ್ ಹಾರ್ಟ್ ಕನ್ನಡ ಸಾಂಸ್ಕೃತಿಕ ಮತ್ತು ಜಾನಪದ ಕಲಾ ಸಂಘ, ತುಮಕೂರು ಇವರ ವತಿಯಿಂದ ಪ್ರಸ್ತುತಪಡಿಸುತ್ತಿದ್ದಾರೆ. ಕರ್ನಾಟಕ ರಾಜ್ಯದ ತುಮಕೂರು ಜಿಲ್ಲೆಯ ಮಲ್ಲಸಂದ್ರದ ಸಮೀಪದಲ್ಲಿ ಕೊಟ್ಟನಹಳ್ಳಿ ಎಂಬ ಒಂದು ಗ್ರಾಮವಿದೆ. ಅಲ್ಲಿ ಸುಂದರವಾದ ಒಂದು ಮಧ್ಯಮ ವರ್ಗದ ಕುಟುಂಬವಿರುತ್ತದೆ. ಗೋಪಾಲಯ್ಯ ಆ ಕುಟುಂಬದ ಯಜಮಾನನಾಗಿರುತ್ತಾನೆ. ಆತನ ಮಡದಿ ಸರೋಜ. ಗೋಪಾಲಯ್ಯನು ನಮ್ಮ ರಾಜಧಾನಿಯಾದ ಬೆಂಗಳೂರಿನಲ್ಲಿ ಒಂದು ಖಾಸಗಿ ಕಂಪನಿಯಲ್ಲಿ ಕೆಲಸವನ್ನು ನಿರ್ವಹಿಸುತ್ತಿರುತ್ತಾನೆ. ಸರೋಜ ಗೃಹಿಣಿಯಾಗಿದ್ದು ಇಬ್ಬರು ಮುದ್ದಾದ ಮಕ್ಕಳ ಪಾಲನೆ ಪೋಷಣೆ ಮಾಡುತ್ತಾ ಮನೆಯಲ್ಲಿಯೇ ಸುಖ ಸಂತೋಷದಿಂದ ಇರುತ್ತಾರೆ. ಇವರಿಗೆ ಆರುತಿಗೊಂದು ಕೀರುತಿಗೊಂದು ಎಂಬಂತೆ ಇಬ್ಬರು ಮಕ್ಕಳಿರುತ್ತಾರೆ. ಅವರ ಹೆಸರು ಗೀತಾ ಮತ್ತು ದೇವರಾಜ್. ಈ ಇಬ್ಬರು ಮಕ್ಕಳು ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತರಾದ ಡಾಕ್ಟರ್ ಲ್ಯಾನ್ಸಿ ಹೆಚ್ ಪಾಯಸ್ ರವರು ಗ್ರಾಮೀಣ ಭಾಗದ ಮಕ್ಕಳ ಶ್ರೇಯಸ್ಸಿಗಾಗಿಯೇ ಸ್ಥಾಪನೆ ಮಾಡಿರುವಂತಹ ತುಮಕೂರಿನ ಮಲ್ಲಸಂದ್ರದ ಕೊಟ್ಟನಹಳ್ಳಿಯಲ್ಲಿರುವ ಪ್ರತಿಷ್ಠಿತ ವಿದ್ಯಾಸಂಸ್ಥೆಯಾದ ಸೆಂಟ್ ಜೋಸೆಫ್ ಶಾಲೆಯಲ್ಲಿ ಗೀತಾಳು ಹತ್ತನೇ ತರಗತಿಯಲ್ಲಿ ಹಾಗೂ ದೇವರಾಜನು ಆರನೇ ತರಗತಿಯಲ್ಲಿ ವ್ಯಾಸಂಗ ಮಾಡುತ್ತಿರುವ ಪ್ರತಿಭಾವಂತ ಮಕ್ಕಳಾಗಿದ್ದು, ಇತರ ಎಲ್ಲ ಮಕ್ಕಳಿಗೂ ಮಾದರಿಯಾಗಿದ್ದು, ಶಾಲೆಯಿಂದ ದೊರೆತ ಉತ್ತಮ ಶಿಕ್ಷಣದ ಫಲವಾಗಿ ಒಳ್ಳೆಯ ಸಂಸ್ಕಾರವುಳ್ಳ ಮಕ್ಕಳಾಗಿರುತ್ತಾರೆ. ತಮ್ಮ ಇಬ್ಬರೂ ಮಕ್ಕಳಿಗೆ ಉನ್ನತ ವಿದ್ಯಾಭ್ಯಾಸವನ್ನು ಕೊಡಿಸಿ ಭವಿಷ್ಯದಲ್ಲಿ ಅವರನ್ನು ಉನ್ನತ ಹುದ್ದೆಗಳಾದ ಐಎಎಸ್ ಮತ್ತು ಐಪಿಎಸ್ ಅಧಿಕಾರಿಗಳನ್ನಾಗಿ ಮಾಡುವ ಆಕಾಂಕ್ಷೆ ಈ ತಂದೆ ತಾಯಿಯ ಕನಸಾಗಿತ್ತು. ಅದೇ ರೀತಿಯಲ್ಲಿ ಮಕ್ಕಳು ಸಹ ಅವರ ತಂದೆ ತಾಯಿಯ ಕನಸನ್ನು ನನಸು ಮಾಡುವ ಹಾದಿಯಲ್ಲಿ ಸಾಗುತ್ತಿರುತ್ತಾರೆ.
ಇಂತಹ ಸಂದರ್ಭದಲ್ಲಿ ಈ ಕುಟುಂಬಕ್ಕೆ ದೊಡ್ಡದಾದ ಒಂದು ಆಘಾತಕಾರಿ ಸನ್ನಿವೇಶ ತಲೆದೋರುತ್ತದೆ. ಅದೇನೆಂದರೆ, ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಇಡೀ ಜಗತ್ತನ್ನೇ ತಲ್ಲಣಗೊಳಿಸುವಂತಹ ಒಂದು ಸಾಂಕ್ರಾಮಿಕ ಪಿಡುಗಾದ ಕರೋನಾ ಮಹಾಮಾರಿ ಅಪ್ಪಳಿಸಿ ಗೋಪಾಲಯ್ಯನವರ ಕೆಲಸಕ್ಕೆ ಕುಂದು ತಂದು ಆ ಕುಟುಂಬದ ಇಡೀ ನೆಮ್ಮದಿಯನ್ನೇ ಹಾಳು ಮಾಡುತ್ತದೆ. ಗೋಪಾಲಯ್ಯನವರಿಗೆ ಕೆಲಸವಿಲ್ಲದೆ, ಸಂಬಳವಿಲ್ಲದೆ ಜೀವನ ಸಾಗಿಸುವಂತಹ ಕ್ಲಿಷ್ಟಕರ ಪರಿಸ್ಥಿತಿ ಎದುರಾಗುತ್ತದೆ. ಇಂತಹ ಸನ್ನಿವೇಶದಲ್ಲಿ ತಮ್ಮ ಮಕ್ಕಳ ಭವಿಷ್ಯ ಮತ್ತು ಕನಸು ಕೈಗೂಡದೆ ಕನಸಾಗಿಯೇ ಉಳಿಯುವುದೇನೋ ಎಂಬ ಆತಂಕದಲ್ಲಿ ಅವರ ಕುಟುಂಬ ಮುಳುಗಿರುತ್ತದೆ. ಹೀಗಿರುವಾಗ ಗೋಪಾಲಯ್ಯನ ಸ್ನೇಹಿತ ಶಂಕರಯ್ಯ ಮನೆಗೆ ಬಂದು ಅವರ ಸಮಸ್ಯೆಯನ್ನು ಆಲಿಸಿ ಗೋಪಾಲಯ್ಯನಿಗೆ ಒಂದು ಸಲಹೆಯನ್ನು ನೀಡುತ್ತಾನೆ. ಅದೇನೆಂದರೆ, ಶಂಕರಯ್ಯ, ನೀನು ಯಾಕೆ ಚಿಂತಿಸುವೆ? ಗೋಪಾಲಯ್ಯ, ಉದ್ಯೋಗ ನಿನ್ನ ಸಮೀಪವೇ ಇದೆ. ಸಾವಿರಾರು ಜನಕ್ಕೆ ಉದ್ಯೋಗ ಅವಕಾಶ ಒದಗಿಸಿಕೊಟ್ಟಿರುವಂತಹ ತುಮಕೂರಿನ ಪ್ರಖ್ಯಾತ ಹಾಲಿನ ಡೈರಿ ಮಲ್ಲಸಂದ್ರದಲ್ಲಿದೆ. ಅದರ ಬಗ್ಗೆ ತಿಳಿದಿದೆ ತಾನೇ? ಗೋಪಾಲಯ್ಯ, ಹೌದು ಶಂಕರಯ್ಯ, ಸಾವಿರಾರು ಜನರಿಗೆ ಉದ್ಯೋಗ ಕೊಟ್ಟಿರುವಂತಹ ಮಲ್ಲಸಂದ್ರದ ಹಾಲಿನ ಡೈರಿಯ ಬಗ್ಗೆ ಕೇಳಿದ್ದೇನೆ ಹಾಗೂ ನೋಡಿದ್ದೇನೆ. ಶಂಕರಯ್ಯ, ಹಾಗಾದರೆ ಚಿಂತಿಸುವುದನ್ನು ಬಿಟ್ಟು ಸ್ವಂತವಾಗಿ ಉದ್ಯೋಗ ಕೈಗೊಳ್ಳುವ ಬಗ್ಗೆ ಯೋಚಿಸು. ಅಂದರೆ ಇನ್ನೊಬ್ಬರ ಕೈ ಕೆಳಗೆ ದುಡಿದು ಸಂಬಳಕ್ಕಾಗಿ ಕೈಚಾಚುವ ಬದಲು ನೀನೇ ಮಾಲೀಕನಾಗಿ ಹಣವನ್ನು ಗಳಿಸುವ ಎರಡು ಮಾರ್ಗಗಳಿವೆ. ಗೋಪಾಲಯ್ಯ, ಹೌದು ಶಂಕರಯ್ಯ, ಆದರೆ ಹೇಗೆ ಕೆಲಸ ಪ್ರಾರಂಭಿಸುವುದು ತಿಳಿಯುತ್ತಿಲ್ಲ. ಶಂಕರಯ್ಯ, ತಾಳ್ಮೆ ಇರಲಿ ಗೋಪಾಲಯ್ಯ, ಸ್ವಲ್ಪ ಸಮಾಧಾನದಿಂದಿರು. ನಾನು ನಿನಗೆ ಎರಡು ಸಲಹೆಗಳನ್ನು ನೀಡುತ್ತೇನೆ, ಅದರ ಬಗ್ಗೆ ಯೋಚಿಸು, ನಂತರ ನಿರ್ಧಾರ ತೆಗೆದುಕೋ. ಮೊದಲನೆಯದು, ನೀನು ಹಾಲಿನ ಡೈರಿಯಿಂದ ಹಾಲನ್ನು ತಂದು ಮನೆ ಮನೆಗೆ ಹಾಕಿ ಹಣವನ್ನು ಗಳಿಸುವುದು. ಎರಡನೆಯದು, ಯಾವುದಾದರೂ ಸಹಕಾರಿ ಬ್ಯಾಂಕಿನಿಂದ ಕಡಿಮೆ ಬಡ್ಡಿಗೆ ಸಾಲವನ್ನು ಪಡೆದು ಅದರಿಂದ ಒಂದು ಹಸುವನ್ನು ಖರೀದಿಸಿ ಅದರ ಆರೈಕೆ ಮಾಡುತ್ತಾ ಹಸುವಿನಿಂದ ದೊರೆಯುವ ಹಾಲನ್ನು ಡೈರಿಗೆ ಹಾಕಿ ಹಣವನ್ನು ಸಂಪಾದಿಸಿ ನೀನು ಮತ್ತು ನಿನ್ನ ಕುಟುಂಬ ಒಳ್ಳೆಯ ಜೀವನವನ್ನು ನಡೆಸಿ ಸುಖದಿಂದಿರಿ ಎಂದು ಶಂಕರಯ್ಯ ತನ್ನ ಗೆಳೆಯನಾದ ಗೋಪಾಲಯ್ಯನಿಗೆ ತಿಳಿಸಿಕೊಟ್ಟನು. ಹಾಗೆಯೇ ನಿಮ್ಮ ಮಕ್ಕಳ ಭವಿಷ್ಯದ ಕನಸನ್ನು ನನಸಾಗಿಸಬಹುದೆಂದನು. ಶಂಕರಯ್ಯನ ಸಲಹೆ ಗೋಪಾಲಯ್ಯನಿಗೆ ಸರಿಯೆನಿಸಿತು. ತನ್ನ ಹೆಂಡತಿಯ ಜೊತೆಗೆ ಚರ್ಚಿಸಿದನು. ಆಕೆಯೂ ಒಪ್ಪಿಗೆ ತಿಳಿಸಿದಳು. ನಂತರ ಮೊದಲು ಹಸು ತೆಗೆದುಕೊಳ್ಳಲು ಮುಖ್ಯವಾಗಿ ಬೇಕಾಗಿದ್ದು ಹಣ. ಗೋಪಾಲಯ್ಯನಲ್ಲಿ ಹಣ ಇರಲಿಲ್ಲ. ಮತ್ತೆ ಶಂಕರಯ್ಯನ ಸಹಾಯ ಪಡೆದು ಸಮೀಪದ ಒಂದು ಸಹಕಾರಿ ಬ್ಯಾಂಕಿನಲ್ಲಿ ಸಾಲ ತೆಗೆದುಕೊಳ್ಳಲು ನಿರ್ಧರಿಸಿದನು.
ತನ್ನ ಮೂಲ ದಾಖಲೆಗಳನ್ನು ಪರಿಶೀಲಿಸಿ ಆ ಸಹಕಾರಿ ಬ್ಯಾಂಕ್ ಸಾಲ ನೀಡಿತು. ಆ ಹಣದಿಂದ ಮೊದಲು ಒಂದು ಹಸುವನ್ನು ಖರೀದಿಸಿದನು. ನಂತರ ಹೈನುಗಾರಿಕೆ ಅಥವಾ ಹಸು ಸಾಕಲು ಬೇಕಾದ ಎಲ್ಲ ಸೌಕರ್ಯಗಳನ್ನು ಮಾಡಿಕೊಂಡನು. ಗೋಪಾಲಯ್ಯನ ಜೊತೆಗೆ ಮನೆಯ ಎಲ್ಲ ಸದಸ್ಯರು ಸಹಾಯ ಮಾಡಲು ಮುಂದಾದರು. ಪ್ರತಿನಿತ್ಯ ಹಸುವಿನ ಪೋಷಣೆ ಮಾಡಲು ತನ್ನ ಹೆಂಡತಿ, ಅಪ್ಪ, ಅಮ್ಮನವರೂ ಸಹ ಕೈಜೋಡಿಸುತ್ತಿದ್ದರು. ಹಾಗೂ ಬಿಡುವಿನ ಸಮಯದಲ್ಲಿ ಇಬ್ಬರು ಮಕ್ಕಳೂ ಸಹ ಗೋಪಾಲಯ್ಯನಿಗೆ ಸಹಾಯ ಮಾಡುತ್ತಿದ್ದರು. ಪ್ರತಿದಿನ ಎರಡು ಬಾರಿ ಅಂದರೆ ಬೆಳಿಗ್ಗೆ ಮತ್ತು ಸಂಜೆ ಹಸುವಿನ ಹಾಲನ್ನು ಹಿಂಡಿ ತಮ್ಮ ಊರಿನ ಡೈರಿಗೆ ಹಾಕಲು ಪ್ರಾರಂಭಿಸಿದ ಗೋಪಾಲಯ್ಯನಿಗೆ ವಾರಕ್ಕೆ ಒಂದು ಬಾರಿ ಡೈರಿಯ ಮಾಲೀಕನು ಹಣವನ್ನು ಕೊಡುತ್ತಿದ್ದನು. ಹೀಗೆ ಹಸುವಿನ ಸಾಕಣೆಗೆ ಬೇಕಾಗುವ ಖರ್ಚು ವೆಚ್ಚವನ್ನು ಬಿಟ್ಟು ಸಾಕಷ್ಟು ಹಣವನ್ನು ಉಳಿತಾಯ ಮಾಡಿದನು. ಬಂದಂತಹ ವಾರದ ಆದಾಯದಲ್ಲಿ ಮನೆಯ ಖರ್ಚು ಮತ್ತು ಹಸುವಿನ ಮೇವಿನ ಖರ್ಚಿಗೆ ಹಣವನ್ನು ಮೀಸಲಿಟ್ಟು ಇನ್ನೂ ಉಳಿದ ಹಣವನ್ನು ಉಳಿತಾಯ ಮಾಡುತ್ತಿದ್ದ. ಇದರಿಂದ ಗೋಪಾಲಯ್ಯನಿಗೆ ಕೊಂಚ ಚಿಂತೆ ಕಡಿಮೆಯಾಗಿ ಉಳಿತಾಯದ ಹಣವನ್ನು ಸಹಕಾರಿ ಬ್ಯಾಂಕ್ನ ಲೋನ್ ತೀರಿಸಲು ಮುಂದಾದರು. ಹೀಗೆ ಪ್ರತಿ ತಿಂಗಳು ಲೆಕ್ಕ ಹಾಕಿ ಖರ್ಚನ್ನು ತೆಗೆದು ಸಾಕಷ್ಟು ಹಣವನ್ನು ಉಳಿತಾಯ ಮಾಡಿದ ಗೋಪಾಲಯ್ಯನಿಗೆ ಒಂದು ವರ್ಷದಲ್ಲೇ ಸಾಕಷ್ಟು ಹಣವನ್ನು ಉಳಿತಾಯ ಮಾಡಿ ಸಹಕಾರಿ ಬ್ಯಾಂಕಿನ ಸಾಲ ತೀರಿಸಿ ಮತ್ತೆ ಇನ್ನೊಂದು ಹಸುವನ್ನು ತರಲು ಸಿದ್ಧನಾದ. ಹೀಗೆ ಕಡುಬಡತನವಿದ್ದ ಸಮಯದಲ್ಲಿ ಮನೆಗೆ ಮಹಾಲಕ್ಷ್ಮಿಯಂತೆ ಬಂದ ಒಂದು ಹಸು ಕೆಲವೇ ವರ್ಷಗಳಲ್ಲಿ ಹತ್ತು ಹಸುಗಳಾದವು. ಇದಕ್ಕೆಲ್ಲ ಕಾರಣ ಗೋಪಾಲಯ್ಯನ ಆಸಕ್ತಿ ಹಾಗೂ ಆತ್ಮವಿಶ್ವಾಸ. ಗೋಪಾಲಯ್ಯನು ಹೈನುಗಾರಿಕೆಯ ಜೊತೆಗೆ ಪೂರ್ವಜರಿಂದ ಬಂದಂತಹ ಜಮೀನಿನಲ್ಲಿ ತೋಟಗಾರಿಕೆ ಕೃಷಿಯನ್ನೂ ಸಹ ಪ್ರಾರಂಭಿಸಿದ್ದರು. ಇದರಿಂದ ಅವರ ಕುಟುಂಬದ ಆದಾಯವನ್ನು ಹೆಚ್ಚಿಸಲು ಸಹಕಾರಿಯಾಯಿತು. ಗೋಪಾಲಯ್ಯನಿಗೆ ಒಟ್ಟು ಮೂರುವರೆ ಎಕರೆ ಜಮೀನಿದ್ದು, ಒಂದೂವರೆ ಎಕರೆ ಜಮೀನಿನಲ್ಲಿ ಮುನ್ನೂರು ಅಡಿಕೆ ಗಿಡಗಳು ಫಸಲನ್ನು ನೀಡುತ್ತಿದ್ದವು. ಪ್ರತಿ ವರ್ಷ ಏಳರಿಂದ ಎಂಟು ಕ್ವಿಂಟಾಲ್ ಒಣ ಅಡಿಕೆಯು ಉತ್ಪಾದನೆಯಾಗುತ್ತಿತ್ತು. ಇದರ ಜೊತೆಯಲ್ಲೇ ಐವತ್ತು ತೆಂಗಿನ ಗಿಡಗಳಿದ್ದು ವರ್ಷದಲ್ಲಿ ಐದು ಸಾವಿರ ತೆಂಗಿನಕಾಯಿಗಳೂ ಸಿಗುತ್ತಿದ್ದವು. ಏಳರಿಂದ ಎಂಟು ಕ್ವಿಂಟಲ್ ಕೊಬ್ಬರಿಯಿಂದಲೂ ಆದಾಯ ಬರುತ್ತಿತ್ತು. ಹೀಗೆ ಬಂದಂತಹ ಆದಾಯದಲ್ಲಿ ಚೀಟಿ ವ್ಯವಹಾರವನ್ನು ಮಾಡಿಕೊಳ್ಳುತ್ತಾ ಇನ್ನೂ ಹೆಚ್ಚು ಹಸುಗಳನ್ನು ಗೋಪಾಲಯ್ಯ ಖರೀದಿಸಿದರು. ಹಸುಗಳ ವಸತಿಗಾಗಿ ಗ್ರಾಮ ಪಂಚಾಯಿತಿಯ ಸಹಾಯಧನದಿಂದ ವೇಸ್ಟ್ ಶೆಡ್ಗಳ ಜೊತೆ ತೆಂಗಿನ ಗರಿಗಳನ್ನು ಬಳಸಿಕೊಂಡು ಶೆಡ್ ನಿರ್ಮಿಸಿಕೊಂಡಿದ್ದರು. ಹೈನುಗಾರಿಕೆಯಲ್ಲಿ ಮುಖ್ಯವಾಗಿ ಮೇವಿನ ನಿರ್ವಹಣೆ ಪ್ರಮುಖವಾದದ್ದು. ಮೇವಿಗಾಗಿ ಗೋಪಾಲಯ್ಯನು ಹೊಲದಲ್ಲಿ ರಾಗಿ ಹುಲ್ಲು, ಚಿತ್ತೆಜೋಳ ಮತ್ತು ಸಜ್ಜೆ, ಹಸಿ ಮೇವಿಗಾಗಿ ನೇಪಿಯರ್ ಬಳಸುತ್ತಿದ್ದರು.
ಹೀಗೆ ಒಂದು ದಿನವೂ ಬಿಡುವಿಲ್ಲದೆ ಗೋಪಾಲಯ್ಯ ಪ್ರತಿನಿತ್ಯ ಬೆಳಿಗ್ಗೆ ನಾಲ್ಕು ಮೂವತ್ತಕ್ಕೆ ಎದ್ದು ಹಸುಗಳಿಗೆ ಬೂಸಾ ಇಟ್ಟು ಹಾಲು ಕರೆದು ಡೈರಿಗೆ ಹಾಕುತ್ತಾ ಎರಡು ದಿನಕ್ಕೊಮ್ಮೆ ಹಸುಗಳ ಮೈ ತೊಳೆದು ಸ್ವಚ್ಛಗೊಳಿಸಿ ತಮ್ಮ ದಿನನಿತ್ಯದ ಕಾರ್ಯಗಳನ್ನು ಮಾಡುತ್ತಿದ್ದರು. ಜೊತೆಗೆ ಎರಡು ಮೇಕೆಗಳನ್ನು ಸಹ ಸಾಕುತ್ತಿದ್ದು ಅವುಗಳಿಂದಲೂ ಆದಾಯವಿರುವ ಹಾದಿಯಲ್ಲಿ ಸಾಗುತ್ತಿದ್ದರು. ಇನ್ನು ಹಸುವಿಗೆ ಕಾಯಿಲೆಗಳ ರೋಗರುಜಿನಗಳು ಬಾರದಂತೆ ತಡೆಯಲು ಉತ್ತಮವಾದ ಆರೋಗ್ಯ ನಿರ್ವಹಣೆಯನ್ನು ಮಾಡುತ್ತಿದ್ದು ಹತ್ತಿರದ ಪಶುವೈದ್ಯರಿಂದ ಆಗಾಗ ಲಸಿಕೆಗಳನ್ನು ಹಾಕಿಸುತ್ತಾರೆ. ಹಸು ಕರು ಹಾಕಿದ ಎಂಟು ಗಂಟೆಗಳ ಕಾಲದೊಳಗೆ ಚುಚ್ಚುಮದ್ದನ್ನು ಹಾಕಿಸುತ್ತಿದ್ದು ವರ್ಷಕ್ಕೆ ಎರಡು ಬಾರಿ ಜಂತು ಹುಳುವಿನ ಮಾತ್ರೆಯನ್ನು ಹಾಕುತ್ತಿದ್ದಾರೆ. ಹಾಲು ಹಿಂಡುವ ಹಸುಗಳಲ್ಲಿ ವಿಶೇಷವಾಗಿ ಕೆಚ್ಚಲು ಬಾವು ಸಮಸ್ಯೆ ಬರುವುದು ಸಹಜ. ಈ ಸಮಸ್ಯೆಗೆ ಪರಿಹಾರ ಮಾಡುವ ಮದ್ದನ್ನು ತಮ್ಮ ಮನೆಯಲ್ಲೇ ಕಂಡುಕೊಂಡಿದ್ದಾರೆ. ಅಲೋವೆರಾ, ನಿಂಬೆಹಣ್ಣು, ಬೆಳ್ಳುಳ್ಳಿ, ಕರಿಮೆಣಸು, ಜೇನುತುಪ್ಪ ಮತ್ತು ಅರಿಶಿನ ಮುಂತಾದ ವಸ್ತುಗಳನ್ನು ರುಬ್ಬಿ ಹಸುವಿನ ಕೆಚ್ಚಲಿಗೆ ಹಚ್ಚುತ್ತಾರೆ. ಈ ವಿಧಾನದಿಂದ ಕೆಚ್ಚಲು ಬಾವು ಸಮಸ್ಯೆಗೆ ಸುಲಭವಾಗಿ ಮತ್ತು ಕಡಿಮೆ ಖರ್ಚಿನಲ್ಲಿ ಗೋಪಾಲಯ್ಯ ಪರಿಹಾರವನ್ನು ಹುಡುಕಿಕೊಂಡಿದ್ದಾರೆ. ಹೀಗೆ ತಮ್ಮ ತಂದೆಯ ಕಷ್ಟದ ಜೀವನವನ್ನೇ ಮಾರ್ಗದರ್ಶನ ಮಾಡಿಕೊಂಡ ಗೋಪಾಲಯ್ಯನ ಇಬ್ಬರು ಮಕ್ಕಳು ಆರ್ಥಿಕವಾಗಿ ಸದೃಢರಾಗಿ ತುಮಕೂರಿನ ಪ್ರತಿಷ್ಠಿತ ಅಂತಾರಾಷ್ಟ್ರೀಯ ಶಿಕ್ಷಣ ಸಂಸ್ಥೆಯಾದ ಸೆಂಟ್ ಜೋಸೆಫ್ ಶಾಲೆಯಿಂದ ಶಿಕ್ಷಣ ಪಡೆದು ತಂದೆಯ ಕಷ್ಟದ ಜೀವನವನ್ನೇ ಆಧಾರವಾಗಿಟ್ಟುಕೊಂಡು ಮುಂದುವರೆದು I A S ಹಾಗೂ I P S ಅಧಿಕಾರಿಯಾಗಿ ದೇಶದ ಸೇವೆಗೆ ಸಿದ್ಧರಾದರು. ಹೀಗೆ ತಂದೆಯ ಆದರ್ಶ ವ್ಯಕ್ತಿಯಾಗಿ ಕೃಷಿ ಕುಟುಂಬದ ಕುಡಿಗಳಿಗೆ ಸ್ಫೂರ್ತಿಯಾಗಿದ್ದಾರೆ. ಹಾಗೂ ಹೈನುಗಾರಿಕೆ ಎಂದರೆ ಮೂಗು ಮುರಿಯುವ ಯುವ ಜನರ ನಡುವೆ ಇಂತಹ ಗೋಪಾಲಯ್ಯ ಅನೇಕರಿಗೆ ಪ್ರೇರಣೆಯಾಗಿದ್ದು ಇವರ ಆರ್ಥಿಕ ಪ್ರಗತಿಗೆ ಹೈನುಗಾರಿಕೆಯೇ ಸಹಕಾರಿಯಾಗಿದೆ. ಈ ನಿಟ್ಟಿನಲ್ಲಿ ಗೋಪಾಲಯ್ಯನಿಗೆ ಮತ್ತೆ ಜೀವನ ಕಟ್ಟಿಕೊಟ್ಟಂತಹ ತುಮಕೂರಿನ ನಂದಿನಿ ಹಾಲಿನ ಡೈರಿ ದೇವರ ಸ್ವರೂಪಿಯಾಗಿದೆ. ಹಾಗೂ ಕರ್ನಾಟಕದ ಲಕ್ಷಾಂತರ ಜನರ ಮುಂಜಾನೆ ಆರಂಭವಾಗುವುದು ಮನಸ್ಸಿಗೆ ಮುದ ನೀಡುವ ಬಿಸಿ ಕಾಫಿ ಅಥವಾ ಚಹಾ ಸೇವಿಸುವುದರೊಂದಿಗೆ. ಇದಕ್ಕೆ ಬೇಕೇ ಬೇಕು ನಂದಿನಿ ಹಾಲು. ಜನರ ಮನದಲ್ಲಿ ಜೀವನೋತ್ಸಾಹ ತುಂಬುವ ನಂದಿನಿ ಹಾಲು ಜನಜೀವನದ ಒಂದು ಪ್ರಮುಖ ಅಂಗವಾಗಿದೆ. ತುಮಕೂರಿನ ಗ್ರಾಮೀಣ ಭಾಗಗಳಲ್ಲಿ ಇವತ್ತಿಗೂ ಕುಡಿಯುವ ನೀರು, ವಿದ್ಯುತ್ ಶಕ್ತಿ ಇಲ್ಲದ ದಿನಗಳಿರಬಹುದು. ಆದರೆ ನಂದಿನಿ ಹಾಲು ಸಿಗದ ದಿನಗಳಿಲ್ಲ. ಸ್ಪರ್ಧಾತ್ಮಕ ಬೆಲೆಗಳಲ್ಲಿ ಇಚ್ಛಿಸಿದ ಸ್ಥಳಗಳಲ್ಲಿ ನಿಯಮಿತವಾಗಿ ರಾಜ್ಯದೆಲ್ಲೆಡೆ ನಿಯೋಜಿಸಲಾಗಿರುವ ರೀಟೇಲರ್ಗಳ ಮೂಲಕ ಗ್ರಾಹಕರಿಗೆ ಸರಬರಾಜಾಗುತ್ತಿರುವ ಉತ್ಕೃಷ್ಟ ಗುಣಮಟ್ಟದ ನಂದಿನಿ ಹಾಲಿನ ಉತ್ಪನ್ನಗಳು ಇಂದು ಮಾರುಕಟ್ಟೆಯಲ್ಲಿ ಅಗ್ರಸ್ಥಾನ ಗಳಿಸಿವೆ.
ಉತ್ತಮ ಗುಣಮಟ್ಟದ ಹಾಲು ಮತ್ತು ಹಾಲಿನ ಉತ್ಪನ್ನಗಳನ್ನು ಸ್ಪರ್ಧಾತ್ಮಕ ಬೆಲೆಗಳಲ್ಲಿ ಮನೆ ಬಾಗಿಲಿಗೆ ತಲುಪುವಂತೆ ಮಾಡಿರುವ ಈ ಮಹಾನ್ ಸಾಧನೆಯ ಹಿಂದೆ ಲಕ್ಷಾಂತರ ರೈತರ ಹಾಗೂ ಉತ್ಪಾದಕರ ಪರಿಶ್ರಮ ಹಾಗೂ ಸಾವಿರಾರು ಸಿಬ್ಬಂದಿಗಳ ದಕ್ಷ ಸೇವೆ ಅಡಗಿದೆ. ಆದ್ದರಿಂದ ತುಮಕೂರಿನ ಮಲ್ಲಸಂದ್ರದ ನಂದಿನಿ ಹಾಲಿನ ಡೈರಿಗೆ ನಮ್ಮ ತುಮಕೂರಿನ ಸೇಕ್ರೆಡ್ ಹಾರ್ಟ್ ಕನ್ನಡ ಸಾಂಸ್ಕೃತಿಕ ಮತ್ತು ಜಾನಪದ ಕಲಾ ಸಂಘದ ವತಿಯಿಂದ ಕೋಟಿ ಕೋಟಿ ನಮನಗಳು. ಈ ನಿಟ್ಟಿನಲ್ಲಿ ಬದುಕು ಎಂಬ ಕಥೆಯು ಯುವಕರಲ್ಲಿ ಉತ್ಸಾಹ ಮತ್ತು ಆತ್ಮವಿಶ್ವಾಸ ಮೂಡಿಸುವ ದೃಷ್ಟಿಯಿಂದ ರಚನೆಯಾದ ಇಂತಹ ಕಥೆಗಳು ಗೋಪಾಲಯ್ಯನಂತಹ ಅದೆಷ್ಟೋ ಜನರಿಗೆ ಸ್ಫೂರ್ತಿದಾಯಕವಾಗಲಿ. ಕನ್ನಡದ ಸುಪ್ರಸಿದ್ಧ ಲೇಖಕರಾದ ದೇವನೂರು ಮಹಾದೇವನವರ ವಾಣಿಯಂತೆ ಭೂಮಿಗೆ ಬಿದ್ದ ಬೀಜ ಹಾಗೂ ಎದೆಗೆ ಬಿದ್ದ ಅಕ್ಷರ ಇಂದಲ್ಲ ನಾಳೆ ಫಲ ಕೊಡುವ ಅಂಶಗಳು. ಈ ಸಾಲಿನಲ್ಲಿರುವ ಅರ್ಥದಂತೆ ಗೋಪಾಲಯ್ಯ ಕಷ್ಟದ ಜೀವನದಲ್ಲೇ ಮುಂದುವರೆದು ಪ್ರಗತಿಪರ ರೈತರಾದರು. ಹೀಗೆ ತಮ್ಮ ಇಬ್ಬರು ಮಕ್ಕಳು ಭವಿಷ್ಯದಲ್ಲಿ I A S ಹಾಗೂ I P S ಅಧಿಕಾರಿಗಳಾಗಿ ದೇಶದ ಸೇವೆ ಮಾಡಲು ಮುಂದಾದರು. ಧನ್ಯವಾದಗಳೊಂದಿಗೆ ಸೇಕ್ರೆಡ್ ಹಾರ್ಟ್ ಕನ್ನಡ ಸಾಂಸ್ಕೃತಿಕ ಮತ್ತು ಜಾನಪದ ಕಲಾ ಸಂಘ, ತುಮಕೂರು, ಕರ್ನಾಟಕ. ವಂದನೆಗಳು.